ನಮಸ್ಕಾರ ಸ್ನೇಹಿತರೆ, SNC all in one ಚಾನಲ್ನ ಇನ್ನೊಂದು ವಿಶೇಷ ವಿಡಿಯೋಗೆ ಸ್ವಾಗತ. ಸುಭಾಷಿತಗಳನ್ನು ನೋಡಿ ಸುಮ್ಮನಾಗಬೇಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಫಾರ್ವರ್ಡ್ ಮಾಡಿ ಹಾಗೂ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಹಣವೇ ಎಲ್ಲವೂ ಆಗಲು ಸಾಧ್ಯವಿಲ್ಲ. ದುಃಖವಾದಾಗ ಅಳದಂತೆ ಮಾಡದಿರಲು, ಸಂತೋಷವಾದಾಗ ನಗದೇ ಇರುವಂತೆ ಮಾಡಲು ಹಣಕ್ಕೆ ಸಾಧ್ಯವಿಲ್ಲ. ಗುಣಕ್ಕಿರುವ ಗುಣಕಾರಿ ಗುಣಗಳು ಯಾವ ಔಷಧಗಳಿಂದಲೂ ದೊರೆಯುವುದಿಲ್ಲ. ಗುಣಗಳೇ ಮನುಷ್ಯನ ಮೌಲ್ಯವನ್ನು ಹೆಚ್ಚಿಸುತ್ತವೆ. ಸಂಗೀತ ಎನ್ನುವುದು ಸಾಂತ್ವನ ನೀಡುವ ಔಷಧ. ಅಳತೆ ಮೀರಿ ಸೇವಿಸಿದರೂ ಯಾವ ಅಡ್ಡ ಪರಿಣಾಮಗಳೂ ಇರುವುದಿಲ್ಲ. ಮಾತನಾಡುವುದಕ್ಕಿಂತ ಮೊದಲು ಯೋಚಿಸಲು ಕಲಿಯಬೇಕು. ಬರೆಯುವುದಕ್ಕಿಂತ ಮೊದಲು ಓದಲು ಕಲಿಯಬೇಕು. ಸನ್ಮಿತ್ರರು ಸದಾಕಾಲ ಸಹಾಯ ಮಾಡಲು ಮುಂಚೂಣಿಯಲ್ಲಿ ಇರುತ್ತಾರೆ. ಜೀವನದಲ್ಲಿ ಸನ್ಮಿತ್ರರನ್ನು ಪಡೆಯುವುದು ಬಹಳ ಮುಖ್ಯ. ಸಮಸ್ಯೆಯನ್ನು ತಂದುಕೊಳ್ಳುವುದು, ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವುದು ಎರಡೂ ವಿಷಯಗಳು ವ್ಯಕ್ತಿಯ ಬುದ್ಧಿಶಕ್ತಿಯನ್ನು ಅವಲಂಬಿಸಿರುತ್ತದೆ. ಇತರರ ಬಗ್ಗೆ ಯಾವುದೇ ವಿಷಯವನ್ನು ಚರ್ಚಿಸಬೇಕಾದರೂ ವ್ಯಕ್ತಿಯ ಬಗ್ಗೆ ಎಲ್ಲ ವಿಷಯ ತಿಳಿದುಕೊಂಡಿದ್ದರೆ ಮಾತ್ರ ಚರ್ಚಿಸಬೇಕು. ಯಾರೋ ಹೇಳಿದ ವಿಷಯಗಳ ಬಗ್ಗೆ ವಿಮರ್ಶಿಸದೆ ಸಹಮತವನ್ನು ವ್ಯಕ್ತಪಡಿಸಬಾರದು. ಏಕೆಂದರೆ ಪ್ರತಿ ವ್ಯಕ್ತಿಯ ಅನುಭವ ಬೇರೆ ಬೇರೆ ಆಗಿರುತ್ತದೆ. ಒಗ್ಗಟ್ಟಿನಿಂದ ಇರುವ ಪ್ರತಿಯೊಂದು ಜೀವಿಯೂ ಆಪತ್ತನ್ನು ಸಮರ್ಥವಾಗಿ ಎದುರಿಸಲು ಶಕ್ತವಾಗುತ್ತದೆ. ಬಿಡಿಯಿಂದಲೇ ಇಡಿಯಾಗುವುದು ನಿಜವಾದರೂ ಇಡಿಗೆ ಇರುವಷ್ಟು ಶಕ್ತಿ ಬಿಡಿಗೆ ಇರುವುದಿಲ್ಲ ಎನ್ನುವುದೂ ಅಷ್ಟೇ ನಿಜ. ಚಾಡಿ ಮಾತು ರುಚಿಸಿದಷ್ಟು ಸಾತ್ವಿಕ ಮಾತು ರುಚಿಸುವುದಿಲ್ಲ. ಚಾಡಿ ಮಾತಿನಷ್ಟು ವೇಗ ಒಳ್ಳೆಯ ಮಾತಿಗಿರುವುದಿಲ್ಲ. ಗೌರವ ದೊರೆಯಬೇಕಾದರೆ ಮಾತಿನಲ್ಲಿ ಬದ್ಧತೆ, ನಡತೆಯಲ್ಲಿ ಶುದ್ಧತೆ, ಸಮಯೋಚಿತ ನಡವಳಿಕೆ ಮತ್ತು ಇತರರಿಗೆ ತೋರುವ ಗೌರವಗಳು ಮುಖ್ಯವಾಗುತ್ತವೆ. ಒಳ್ಳೆಯವರನ್ನು ಅವಮಾನಿಸುವುದು, ಹೆತ್ತ ತಾಯಿಯನ್ನು ಅವಮಾನಿಸುವುದು ಎರಡೂ ಒಂದೇ. ಸಹವಾಸದಿಂದ ಪ್ರತಿ ಮನುಷ್ಯನೂ ಪ್ರಭಾವಿತನಾಗುತ್ತಾನೆ. ಪ್ರಭಾವ ಸದಾ ಸಕಾರಾತ್ಮಕವಾಗಿರುವಂತೆ ಎಚ್ಚರವಹಿಸಬೇಕು. ಮನುಷ್ಯನ ಯೋಗ್ಯತೆಯ ಬಗ್ಗೆ ತಿಳಿಯಬೇಕಾದರೆ ಅವನ ಸುತ್ತಲಿರುವ ವ್ಯಕ್ತಿಗಳನ್ನು ಗಮನಿಸಿದರೆ ಸಾಕು. ಸುಭಾಷಿತಗಳನ್ನು ಓದಿ ಸುಮ್ಮನಿರಬೇಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಜನರಿಗೆ ವಿಡಿಯೋಗಳನ್ನು ಶೇರ್ ಮಾಡಿ. ನಮಸ್ಕಾರ.